ಮನುಷ್ಯ ತನ್ನ ಜೀವನದಲ್ಲಿ ಏನೇ ಮಹತ್ವದ ಸಾಧನೆ ಮಾಡಬೇಕು ಅಂದ್ರೆ ಆತ ಆರೋಗ್ಯಯುತವಾಗಿರ್ಬೇಕು, ಜೊತೆಗೆ ತಮ್ಮ ಅಂಗಾಂಗಗಳನ್ನ ಚೆನ್ನಾಗಿಟ್ಕೊಂಡಿರ್ಬೇಕು. ಆದ್ರೆ ನಮ್ಮ ದೇಶದಲ್ಲಿ ಪ್ರತಿದಿನ ಸಾವಿರಾರು ಜನ ರೋಡ್ ಆಕ್ಸಿಡೆಂಟ್ಗಳಲ್ಲಿ ತಮ್ಮ ಕೈಕಾಲು ಕಳೆದುಕೊಳ್ತಿದ್ದಾರೆ. ದೇಹದ ಒಂದು ಅಂಗ ಊನವಾದ್ರೆ ಅವರು ಮಾತ್ರ ಸಫರ್ ಆಗಲ್ಲ, ಅವರ ಇಡೀ ಕುಟುಂಬ ಸಫರ್ ಆಗುತ್ತೆ. ಇದನ್ನ ಮನಗಂಡಿರೋ ರೌಂಡ್ ಟೇಬಲ್ ಇಂಡಿಯಾ ಮತ್ತು ಲೇಡೀಸ್ ಸರ್ಕಲ್ ಇಂಡಿಯಾ ಅನ್ನೋ ಎರಡು ಸಂಸ್ಥೆಗಳು ಜಂಟಿಯಾಗಿ ಕಳೆದ ನಲವತ್ತೇಳು ವರ್ಷಗಳಿಂದ ಕೈಕಾಲು ಕಳೆದುಕೊಂಡಿರುವವರಿಗೆ ಕೃತಕ ಕೈಕಾಲುಗಳನ್ನ ದಾನ ಮಾಡ್ತಾ ಬರ್ತಿವೆ. ನಲವತ್ತೇಳು ವರ್ಷಗಳಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಕೃತಕ ಅಂಗಾಂಗಗಳ ದಾನ ಮಾಡಿರೋದು ನಿಜಕ್ಕೂ ವಿಶೇಷ. ಹಾಗಾದ್ರೆ ಸಮಾಜಕ್ಕೆ ರೌಂಡ್ ಟೇಬಲ್ ಇಂಡಿಯಾ ಮತ್ತು ಲೇಡೀಸ್ ಸರ್ಕಲ್ ಇಂಡಿಯಾ ಸಂಸ್ಥೆಗಳ ಕೊಡುಗೆ ಏನು? ಈ ಸಂಸ್ಥೆಗಳ ಬಗ್ಗೆ ಭಾರಿ ಜನಮೆಚ್ಚುಗೆ ವ್ಯಕ್ತವಾಗ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರೌಂಡ್ ಟೇಬಲ್ ಇಂಡಿಯಾ ಇದೊಂದು ಲಾಭರಹಿತ ಸಂಸ್ಥೆ. ಈ ಸಂಸ್ಥೆಯ ಅಡಿಯಲ್ಲಿ Bengaluru Round Table seven ಮತ್ತು ಬೆಂಗಳೂರು Ladies Circle nineteen ಅನ್ನೋ ಎರಡು ತಂಡಗಳು ಉಚಿತವಾಗಿ ಜನಸೇವೆ ಮಾಡ್ತಿವೆ. ಈ ಸಂಸ್ಥೆಗಳಿಗೆ ಕರ್ನಾಟಕ ಮಾರ್ವಾರಿ ಯೂತ್ ಫೆಡರೇಷನ್ ಕೂಡ ಸಾಥ್ ನೀಡಿರೋದು ನಿಜಕ್ಕೂ ವಿಶೇಷ. ಅದರಲ್ಲೂ ವಿಶೇಷವಾಗಿ ಶಿಕ್ಷಣ ಮತ್ತು ಆರೋಗ್ಯ ಸೇವೆಯಲ್ಲಿ ತಮ್ಮದೇ ಆದ ಸೇವೆಯನ್ನ ಈ ಸಂಸ್ಥೆಗಳು ಒದಗಿಸಿಕೊಡ್ತಿವೆ. ಅಗತ್ಯವಿರೋರಿಗೆ ನಡೆಯಲು ಸಹಾಯ ಮಾಡಿ ಅಭಿಯಾನಕ್ಕೀಗ ನಲವತ್ತೇಳರ ಸಂಭ್ರಮ. ಹೌದು ವೀಕ್ಷಕರೇ, ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಈ ಅಭಿಯಾನವನ್ನ ನಡೆಸಿಕೊಂಡು ಬರಲಾಗ್ತಿದೆ. ಈ ವರ್ಷದ ಆವೃತ್ತಿಯು ಬೆಂಗಳೂರು ರೌಂಡ್ ಟೇಬಲ್ ಸೆವೆನ್ ಸಂಸ್ಥೆಯ ಸಾವಿರದ ಐನೂರನೇ ಸಭೆಯಾಗಿದ್ದು, ಅದರ ಸ್ಮರಣಾರ್ಥವಾಗಿ ಕೃತಕ ಕೈಕಾಲು ದಾನ ಮಾಡಲಾಯಿತು.
So this event uh, was the fifteen hundred meeting of Bangalore Round Table seven, and on this occasion we continued our project of the forty-seventh limb donation, and this year we started a new initiative called the first ever arm donation, which is a new initiative of Bangalore Round Table seven. Uh, this year we gave over thousand limbs, uh, between thousand to twelve hundred limbs this year, which is a record number for our table, and we continue to hope that we will be breaking this number every year, because it's affecting so many lives, and we hope to make a difference to all their lives and their families. In the past, uh, forty-seven years, more than six thousand limbs have been given, and oh, this year more than thousand limbs will be given to the poor and the needy. And this really helps their families, daily wages, and, uh, the families come together, which is a very hard thing for them. And we hope to continue, uh, making more efforts and giving a
ಕೇಳಿದ್ರಲ್ವಾ Bengaluru round table seven ಸಂಸ್ಥೆಯ ಅಧ್ಯಕ್ಷ ಅಭಿಷೇಕ್ ಅಹುಜಾ ಅವರು ಹೇಳಿದ್ದನ್ನ. ಈ ವರ್ಷ ಸಾವಿರಕ್ಕೂ ಹೆಚ್ಚು ಅಂಗಾಂಗಗಳನ್ನ ಬಡವರು ಮತ್ತು ನಿರ್ಗತಿಕರಿಗೆ ನೀಡುತ್ತಾರಂತೆ. ಇದು ಸಮಾಜದಲ್ಲಿ ತಳಮಟ್ಟದಲ್ಲಿರೋ ಬಡವರು ನಿರ್ಗತಿಕರಿಗೆ ಹೊಸ ಭರವಸೆಯ ಬದುಕನ್ನ ಕಟ್ಟಿಕೊಟ್ಟಂತಾಗುತ್ತೆ. ಇದೇ ವಿಚಾರವಾಗಿ ಈ ವರ್ಷ ಬೆಂಗಳೂರಿನ ಲೇಡೀಸ್ ಸರ್ಕಲ್ನ ಅಧ್ಯಕ್ಷೆಯಾಗಿರೋ ನತಾಶಾ ಅಹುಜಾ ಅವರು ಹೇಳಿದ್ದೇನ್ ಗೊತ್ತಾ?
Hi, I'm Natasha Ahuja. I'm chairperson of B L C nineteen for twenty-five twenty-six. This, uh, today we're here for our limb donation drive, which is our annual flagship project for our Ladies Circle and Roundtable.
We do this every year. This year is our forty-seventh year, and we have raised a total sum of thirty lakhs, providing thousand limbs, over thousand limbs, about eleven hundred to twelve hundred limbs to the underprivileged society who are in need of this. This enables them to walk, to have a normal life, to gain independence, and to be able to do all the normal functions that we all as humans do. Um, I just would like to thank all our circlers and tablers, all our supporters, our donors who have come forward to support us for this cause. It's no individual person's feat to do something like that. It's a collective effort, and I thank each and every one of you. It's a society like this that can enable projects.
ನಿಮ್ಗೆ ಗೊತ್ತಿರಲಿ, ಇವರು ಬಡವರಿಗೆ ಉಚಿತವಾಗಿ ನೀಡ್ತಿರೋ ಪ್ರತಿ ಕೃತಕ ಕಾಲಿನ ಬೆಲೆ ಐದು ಸಾವಿರ ರೂಪಾಯಿ ಮತ್ತು ಕೃತಕ ತೋಳಿನ ಬೆಲೆ ಎರಡೂವರೆ ಸಾವಿರ ರೂಪಾಯಿ. ಪ್ರತಿ ವರ್ಷ ಏನಿಲ್ಲ ಅಂದ್ರೂ ಇನ್ನೂರು ಕೃತಕ ಅಂಗಾಂಗಗಳನ್ನ ದಾನ ಮಾಡುವ ಗುರಿಯನ್ನ ಇವರು ಹೊಂದಿದ್ದಾರೆ. ಇದಕ್ಕಾಗಿ ಮೂವತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನ ಮೀಸಲಿಡಲಾಗಿದೆ. KMYF ಕೃತಕ ಅಂಗ ಕೇಂದ್ರವು ಅಂಗ ತಯಾರಿಕೆ ಮತ್ತು ಅಳವಡಿಸುವಿಕೆಯನ್ನ ನೋಡಿಕೊಳ್ಳುತ್ತೆ. ಅದೇ ರೀತಿ ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆಯು ಅರ್ಹ ರೋಗಿಗಳಿಗೆ ಅಗತ್ಯವಿರುವ ವೈದ್ಯಕೀಯ ಸೇವೆಯನ್ನ ನೀಡುತ್ತಿದೆ. ಅದೇನೇ ಇರ್ಲಿ, ನಿಸ್ವಾರ್ಥವಾಗಿ ಲಾಭರಹಿತವಾಗಿ ಸಮಾಜ ಸೇವೆಗೆ ಮುಂದಾಗಿರೋ Bengaluru Round Table seven, Bengaluru Ladies Circle nineteen ಮತ್ತು ಮಾರ್ವಾರಿ ಯೂತ್ ಫೆಡರೇಷನ್ ಕಾರ್ಯ ಭಾರಿ ಜನ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.